ದಾಖಲಾತಿ ಬೇಕಾಗಿತ್ತು. ಇವತ್ತು ಸರ್ಕಾರಕ್ಕೆ
ಶ್ರೀರಾಮ್ ಸಾರಿಗೆ, ನಮ್ಮ ರಾಜ್ಯಾಧ್ಯಕ್ಷರಿಗೆ, ಶ್ರೀರಾಮ್ ಸಾರಿಗೆ,
ಶ್ರೀರಾಮ್ ಸಾರಿಗೆ,
ಶ್ರೀರಾಮ್ ಸಾರಿಗೆ.
ಜಿಂದಾಬಾದ್, ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್. ಶ್ರೀರಾಮ್ ಸಾರಿಗೆ. ಜಯವಾಗಲಿ. ಶ್ರೀರಾಮ್ ಸಾರಿಗೆ, ಶ್ರೀರಾಮ್ ಸಾರಿಗೆ, ಜಿಂದಾಬಾದ್, ಜಿಂದಾಬಾದ್.
ಶ್ರೀರಾಮ್ ಸಾರಿಗೆ. ಜಿಂದಾಬಾದ್, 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 ಜಿಂದಾಬಾದ್.
ಬೇಕೇ ಬೇಕು. We want, we want, we want, we want. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. We want, we want We want We want
justice. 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 ಜಯವಾಗಲಿ.
365 ಕರ್ತವ್ಯ ಬೇಕು.
ಬೇಕೇ ಬೇಕು.
365 ಕರ್ತವ್ಯ ಬೇಕು.
ಬೇಕೇ ಬೇಕು.
365 ಕರ್ತವ್ಯ ಬೇಕು.
ಗೃಹರಕ್ಷಕರ ಹೋರಾಟಕ್ಕೆ, ಗೃಹರಕ್ಷಕರ ಹೋರಾಟಕ್ಕೆ.
ಜಯವಾಗಲಿ.
ಎಲ್ಲರೂ, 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 ಎಲ್ಲರೂ. ಲೇಬರ್ ರೈಟ್ಸ್ ಫೋರಂ ಹೋರಾಟಕ್ಕೆ, ಲೇಬರ್ ರೈಟ್ಸ್ ಫೋರಂ ಹೋರಾಟಕ್ಕೆ, ಗೃಹರಕ್ಷಕರ ಹೋರಾಟಕ್ಕೆ.
ಗೃಹರಕ್ಷಕರ ಹೋರಾಟಕ್ಕೆ, ಗೃಹರಕ್ಷಕರ ಹೋರಾಟಕ್ಕೆ, ಪೋಷಕರ ಸಭೆಗೆ, ಶ್ರೀರಾಮ್ ಸಾರಿಗೆ, ಎಲ್ಲರ ಹೋರಾಟಕ್ಕೆ.
ಇರಿ. ಎಲ್ಲ ಇರಿ, ಎಲ್ಲ ಇರಿ, ಹೇಳ್ತೀನಿ ದಯವಿಟ್ಟು. ಎಲ್ಲ ನೀವು ಅಲ್ಲಿ ಕೂತ್ಕೊಳ್ಳಿ. ಹಿಂದ್ಗಡೆ 365ನೇ ಕರ್ತವ್ಯ ಸಿಗೋವರೆಗೂ ಎದ್ದೊಳಗಲ್ಲ ಅಂತ ಕೇಳಿದ್ರಿ, ಓಕೆನಾ? ನಮ್ಮ ಕರ್ತವ್ಯ ಸಿಗೋವರೆಗೂ ಎದ್ದಾಗಲ್ವಾ? ಶಿಸ್ತು ಕಾಪಾಡ್ಕೊಂತೀವ? ಇದು ಕಾರ್ಯಕ್ರಮ ಸರ್ಕಾರದ ಪದ್ಧತಿಯಲ್ಲಿ ಸಂವಿಧಾನ ಪೀಠಿಕೆ ಓದುವ ಮುಖಾಂತರ ಸ್ಟಾರ್ಟ್ ಮಾಡ್ತೀವಿ. ಎಲ್ಲರೂ ಕೆಳಗಡೆ ಇರಿ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ದಕ್ಷಿಣಾಮೂರ್ತಿ ನಮಃ. ಅಯೋಧ್ಯೆಯಿಂದ ನಮ್ಮ ಶ್ರೀರಾಮಚಂದ್ರ ಅವರು ನಮ್ಮ ಬೆಂಗಳೂರು ಗೃಹರಕ್ಷಕರ ಪೋಷಕರ ಸಭೆಗೆ ಆಗಮಿಸಿದ್ದಾರೆ. ಅವರು ಕೈ ಹಾಕಿದಂತ ಕಾರ್ಯಗಳು ಯಾವುದು ಉಳಿದಿಲ್ಲ, ಎಲ್ಲದೂ ಒಳ್ಳೇದಾಗಿದೆ ಬಂದಿದೆ. ಅದೇ ರೀತಿ ಅವರಿಗೆ ನಾವು ವೇದಿಕೆ ಮೇಲೆ ಅವರಿಗೆ ಸ್ವಾಗತವನ್ನು ಬಯಸುವುದರ ಮೂಲಕ ನಾವೀಗ ಪ್ರಾರ್ಥನೆ ಮೂಲಕ ಅವರನ್ನ ಸ್ವಾಗತಿಸೋಣ. ನಮೋ ನಮೋ ವಿಘ್ನರಾಜ, ನಮೋ ನಮೋ ವಿಘ್ನರಾಜ, ನಮೋ ನಮೋ ವಿಘ್ನರಾಜ, ನಮೋ ನಮೋ ವಿಘ್ನರಾಜ, ಓಂ ನಮೋ ನಮೋ ವಿಘ್ನರಾಜ, ನಮೋ ನಮೋ ವಿಘ್ನರಾಜ, ಓಂ ನಮೋ ನಮೋ ವಿಘ್ನರಾಜ. ಸುರಮುನಿ ವಂದಿತ ದೇವ ವರಭಕ್ತ ಜನಾಭನ ಭಾವ, ಸುರಮುನಿ ವಂದಿತ ದೇವ ವರಭಕ್ತ ಜನಾಭನ ಭಾವ, ಶಿವ ಶಂಭು ಪುತ್ರ ನೀಕಾವ, ಆದಿ ಪೂಜಿತಂ ಅಮರ ವಂದಿತಂ, ಆದಿ ಪೂಜಿತಂ ಅಮರ ವಂದಿತಂ. ನಮೋ ನಮೋ ವಿಘ್ನರಾಜ, ಓಂ ನಮೋ ನಮೋ ವಿಘ್ನರಾಜ, ನಮೋ ನಮೋ ವಿಘ್ನರಾಜ, ನಮೋ ನಮೋ ವಿಘ್ನರಾಜ, ನಮೋ ನಮೋ ವಿಘ್ನರಾಜ. ಶ್ರೀರಾಮಚಂದ್ರಿಗೆ, ಶ್ರೀರಾಮಚಂದ್ರಿಗೆ, ಗೃಹರಕ್ಷಕರ ಪೋಷಕರ ವರ್ಗದ ಬಂದ್ರಿಗೆ.
ಬೇಕಾಗುತ್ತೆ. ಈ ಕಾರ್ಯಕ್ರಮ ಕೂಡ ಸಂವಿಧಾನಬದ್ಧವಾಗಿ ಕಾನೂನು ಪರಿಧಿಯಲ್ಲಿ ನಡೀತಾ ಇದೆ. ಅದಕ್ಕೆ ಇಲ್ಲಿನ ಇಂಟೆಲಿಜೆನ್ಸ್, ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆಗೆ ಸರ್ಕಾರ ಕೂಡ ಮಾಹಿತಿ ಕೊಡಬೇಕು. ನಾವು ಸಂವಿಧಾನವನ್ನು ಪೀಠವನ್ನು ಓದ್ತಾ ಇದ್ದೀವಿ ಅಂದರೆ, ಅದ್ರ ಮೇಲೆ ನಮ್ಮ ಹೋರಾಟ ಸ್ಟಾರ್ಟ್ ಮಾಡ್ತಾ ಇದೀವಿ ಅಂದರೆ, ನಾವ್ಯಾರು ಭಯಪಡಬೇಕಾಗಿಲ್ಲ. ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ಹೋರಾಟ ಮಾಡ್ತಾ ಇರೋದು ಅರ್ಥ ಅದು. ಅದು ಸರ್ಕಾರಕ್ಕೆ ಮೆಸೇಜ್ ಆಗ್ಬೇಕಂತೇಳಿ ಈ ಸಂವಿಧಾನ ಪೀಠವನ್ನು ಓದ್ತಾ ಇದ್ದೀವಿ. ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ, ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನದ ಸಭೆಯಲ್ಲಿ
ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನದ ಸಭೆಯಲ್ಲಿ
1949ನೇ ಇಸ್ವಿ
1949ನೇ ಇಸವಿ ನವೆಂಬರ್ ತಿಂಗಳು
ನವೆಂಬರ್ ತಿಂಗಳು 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಜೈ ಹಿಂದ್, ಜೈ ಗೃಹರಕ್ಷಕ,
ಜೈ ಹಿಂದ್, ಜೈ ಗೃಹರಕ್ಷಕ, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜಿಂದಾಬಾದ್ ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು. 365 ದಿವಸ ಕರ್ತವ್ಯ ಬೇಕು, ಬೇಕೇ ಬೇಕು. ನಮ್ಮ ಮಕ್ಕಳಿಗೆ 365 ದಿವಸ ಕರ್ತವ್ಯ ಬೇಕೇ ಬೇಕು. ಆ ಒಂದು ಉದ್ದೇಶನೇ ನಮ್ಮದಲ್ಲ. ಆ ಉದ್ದೇಶ ಇಟ್ಕೊಂಡೇ ನಾವು ಬಂದಿದ್ದೇವೆ. ಅದನ್ನ ನಾವು ಶಾಂತಿಯುತವಾಗಿ ನಮ್ಮ ಒಂದು ಶಿಸ್ತಿನಿಂದ ಒಂದು ಸಿದ್ದರಾಮಯ್ಯ ಸರ್ ಅವರನ್ನ, ಮಂತ್ರಿಗಳನ್ನ, ಅವ್ರನ್ನ ನಾವು ಮೆಚ್ಚುಗೆ ಗಳಿಸ್ಕೊಂಡು ನಮ್ಮ ಕಷ್ಟಗಳನ್ನ ನಾವು ಅವ್ರನ್ನ ತಿಳ್ಕೊಂಡು ಬಡ
ಬೇಕು ಈ ನಮ್ಮ ಸಭೆಗೆ, ಈ ನಮ್ಮ ಸಭೆಗೆ ಬಂದಂತ ನಿಮಗೆ ಸ್ವಾಗತವ ಕೋರುವೆವು ಈ ದಿನವೂ ನಿಮಗೆ, ಸ್ವಾಗತವ ಕೋರುವೆವು ಈ ದಿನವೂ ನಿಮಗೆ. ಸಭೆಯ ಅಧ್ಯಕ್ಷರೇ, ಬಂದಂತ ಅತಿಥಿಗಳೇ, ಸಭೆಯ ಅಧ್ಯಕ್ಷರೇ, ಬಂದಂತ ಅತಿಥಿಗಳೇ, ತಪ್ಪದೆ ಬರಬೇಕು ಈ ನಮ್ಮ ಸಭೆಗೆ, ಈ ನಮ್ಮ ಸಭೆಗೆ ಬಂದಂತ ನಿಮಗೆ ಸ್ವಾಗತವ ಕೋರುವೆವು ಈ ದಿನವೂ ನಿಮಗೆ, ಸ್ವಾಗತವ ಕೋರುವೆವು ಈ ದಿನವೂ ನಿಮಗೆ. ಪ್ರೀತಿಯ ಪಾಲ ಪೋಷಕರೇ, ಬಂದಂತ ಅತಿಥಿಗಳೇ, ಪಾಲ ಪೋಷಕರೇ, ಬಂದಂತ ಅತಿಥಿಗಳೇ, ಎಂದೆಂದು ಬರಬೇಕು ಈ ನಮ್ಮ ಸಭೆಗೆ, ಈ ನಮ್ಮ ಸಭೆಗೆ ಬಂದಂತ ನಿಮಗೆ ಸ್ವಾಗತವ ಕೋರುವೆವು ಈ ದಿನವೂ ನಿಮಗೆ, ಸ್ವಾಗತವ ಕೋರುವೆವು ಈ ದಿನವೂ ನಿಮಗೆ. ಹಾಡುವ ಕೋಗಿಲೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ
ಗೃಹರಕ್ಷಕರ ಹೋರಾಟಕ್ಕೆ, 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 ಗೃಹರಕ್ಷಕರ ಪೋಷಕರಿಗೆ ಗೃಹರಕ್ಷಕರ ಪೋಷಕರಿಗೆ ಗೃಹರಕ್ಷಕರ ಪೋಷಕರಿಗೆ ಗೃಹರಕ್ಷಕರ ಪೋಷಕರಿಗೆ ಆಗಲೇಬೇಕು, ಆಗಲೇಬೇಕು,
ಜಯವಾಗಲಿ, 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 ಜಯವಾಗಲಿ. 365 ದಿನಗಳು ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು,
365 ದಿನಗಳು ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
365 ದಿನಗಳು ಆಗಲೇಬೇಕು.
ರಕ್ಷಣಾ ಇಲಾಖೆಯವರಿಗೆ ನಾವು ವಿನಂತಿ ಮಾಡ್ತಾ ಇದ್ದೀವಿ. ನಾವು ಇವತ್ತು 1 ವರ್ಷ 4 ತಿಂಗಳು ಸತತವಾಗಿ ಹೋರಾಟ ಮಾಡಿದ್ದೀವಿ. ಒಂದು ದಿನದಲ್ಲ ಇದು, 1 ವರ್ಷ 4 ತಿಂಗಳು ಜಿಲ್ಲೆಗಳಲ್ಲಿ ತಾಲೂಕುಗಳಲ್ಲಿ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ಇವತ್ತು ಈ ಬಡ್ಜೆಟ್ ಅಲ್ಲಿ ನಮಗೆ 365 ದಿನ ಕರ್ತವ್ಯ ಆಗಬೇಕು. ಅದಕ್ಕೆ ಈ 365 ದಿನ ಕರ್ತವ್ಯ ಮಾಡೋ ಶಕ್ತಿ ಯಾರಿಗಿದೆಪ್ಪ ಅಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿಗಿದೆ. ಯಾರಿಗಿದೆ? ನಾವು ಮುಖ್ಯಮಂತ್ರಿ ಬರೋವರೆಗೂ ಎತ್ತಳಲ್ಲ ಸ್ವಾಮಿ. ನಾವು ಮುಖ್ಯಮಂತ್ರಿ ಬರೋವರೆಗೂ ಎತ್ತಳ ಅಂತ ಕೈ ಎತ್ರಿ, ಎಲ್ಲರೂ ಕೈ ಎತ್ರಿ, ಎಲ್ಲರೂ ಕೈ ಎತ್ತಿದ್ದಾರೆ. ನೀವೆಲ್ಲ ಕುತ್ಕೊಳ್ಳಿ ಅಲ್ಲಿ ದಯವಿಟ್ಟು. ಯಂಗ್ಸ್ಟರ್ಸ್ ಸೈನಿಕರು, ನೀವೆಲ್ಲ ಸೈನಿಕರು ಗನ್ನಿಟ್ಕೊಂಡು ಬಿಸಿಲಲ್ಲೇ ಯುದ್ಧ ಮಾಡ್ತಾರೆ. ಬಿಸಿಲಲ್ಲೇ ಯುದ್ಧ ಮಾಡೋರಿಗೆ ನಮ್ಗೆ ಇದು ಯಾವ ಲೆಕ್ಕ ಬಿಸಿಲು? ಕರ್ತವ್ಯ ಆಗ್ಬೇಕಂದ್ರೆ ಆಂಧ್ರ ತೆಲಂಗಾಣದಲ್ಲಿ ಆಗೈತೆ ಅಲ್ವಾ? ಅಷ್ಟು ಮಾತಾಡಿ. ಬೇರೆ ಕತೆ ಹೇಳ್ಕೊಂಡು ಕೂತ್ಕೊಂಡ್ರೆ ಸರ್ಕಾರಕ್ಕೆ ಏನ್ ಮೆಸೇಜ್ ಆಗುತ್ತೆ? ಅಯ್ಯೋ ನಿಷ್ಕಾಮ ಸೇವೆ ಅಂತೆ, ಅಯ್ಯೋ ಗೌರವಧನ ಅಂತೆ, ಹಂಗಾಗಿತ್ತು ಹಿಂಗಾಗಿತ್ತು. ಈ ಪುರಾಣ ಬೇಡವೇ ಬೇಡ. ಯಾವಾಗ ಹೆಂಗಾಗಿತ್ತ ಗೊತ್ತಿಲ್ಲ, ಈಗ ಸರಿ ಆಗ್ತಾ ಇದೆ ಇಲ್ವಾ? ಸರಿಯಾಗೋ ಟೈಮಲ್ಲಿ ನಮ್ಗೆ ಕತೆಗಳು ಯಾಕೆ? 2 ನಿಮಿಷ ಮಾತಾಡ್ತೀರಾ, 5 ನಿಮಿಷ ಮಾತಾಡ್ತಾರೆ, ಸ್ಪಷ್ಟವಾಗಿ ಹೇಳ್ರಿ. ಇವತ್ತು ಈ ಕಾರ್ಯಕ್ರಮ ಏನಾಗಿದೆ? 1 ವರ್ಷ 4 ತಿಂಗಳು ನೀವು ಕಷ್ಟಪಟ್ಟಿದ್ರ ಇಲ್ವಾ? 1 ವರ್ಷ 4 ತಿಂಗಳು ಹೋರಾಟ ಮಾಡಿದ್ರ ಇಲ್ವಾ? ಬೆಳಗಾವಿ ಸ್ಟ್ರೈಕ್ ಮಾಡಿದ್ರ ಇಲ್ವಾ? ಎಲ್ಲ ಮಂತ್ರಿಗಳಿಗೆ ಮನವಿ ಕೊಟ್ಟಿದ್ರ ಇಲ್ವಾ? ಮತ್ತೆ ಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ? MLA ಏನ್ ಮಾಡ್ತಾ ಇದ್ದಾರೆ? ಅವ್ರಿಗೆ ಓಟ್ ಹಾಕಿಲ್ಲ ನಾವು. ನಮ್ಮ ಓಟ್ ಅವ್ರಿಗೆ ಬೇಕು, ನಮ್ಮ ಓಟ್ ಅವ್ರಿಗೆ ಬೇಕು. ಆದ್ರೆ ನಮ್ಗೆ 365 ದಿನ ಕರ್ತವ್ಯ ಧ್ವನಿ ಎತ್ತಕ್ಕಾಗಲ್ವಾ ಇವ್ರಿಗೆ? ಇವತ್ತು ನಿಮ್ಮ ಮುಖಾಂತರ ಶಾಸಕರಿಗೆ ಮನವಿ ಮಾಡ್ತಾ ಇದ್ದೀವಿ, ಎಲ್ಲ MLAಗಳಿಗೆ, ಯಾರು ನೀವು ನಮ್ಮ ಗೃಹರಕ್ಷಕರ ಪರವಾಗಿ ಧ್ವನಿ ಎತ್ತೀರ, ನೆಕ್ಸ್ಟ್ ಅವ್ರು ಗೆಲ್ತೀರ.
ಯಾರು ಧ್ವನಿ ಎತ್ತಿಲ್ಲ. ಈ ಗೃಹ ರಕ್ಷಕ ಒಬ್ಬರೇ ಅಲ್ಲ, ಇದರಿಂದ 1 ಕೋಟಿ 50 ಲಕ್ಷ ಜನ ಇದ್ದಾರೆ. ಗೃಹರಕ್ಷಕರು ಅಂದ್ರೆ ಇವರು ಸೈನಿಕರ ಜೊತೆಗೆ ರಾಜಕೀಯ ಮಾಡೋದು ಗೊತ್ತಿದೆ. ಯಾಕಂದ್ರೆ 90 ದಿನನೇ ಕೆಲಸ, ಉಳಿದಿನ ಬರೀ ರಾಜಕೀಯನ ಮಾಡ್ತಾರೆ ಇವ್ರು. ಬೇಕಾದ್ರೆ ರಾಜಕೀಯ ನಮ್ಮ ಗೃಹರಕ್ಷಕ ಸ್ಟಾರ್ಟ್ ಮಾಡಿದ್ರೆ ಯಾರಾದ್ರೂ ಧ್ವನಿ ಎತ್ತರಿ MLA ಅಂದ್ರೆ, ಧ್ವನಿ ಎತ್ತಿಲ್ಲ ಅಂದ್ರೆ ಅವ್ರು ಸೋಲ್ ಗ್ಯಾರಂಟಿ. ಯಾರು ಧ್ವನಿ ಎತ್ತಾರೆ ಅಂದ್ರೆ ಅವ್ರು ಗೆಲುವು ಗ್ಯಾರಂಟಿ. ನಮ್ಮ ಪರವಾಗಿ ಧ್ವನಿ ಎತ್ತಿದ ಮಹಿಳೆ ಶಾಸಕ, ಮಾಜಿ ಮಂತ್ರಿಗಳು ಯಾರು? ಯಾರು? ಯಾರು ಅಂತವ್ರು ಗೆಲ್ಲಲಿ. ಪಾಪ ನಮ್ ಜಿಲ್ಲೆ ಆದ್ರೆ, ಬೆಳಗಾಂ ಜಿಲ್ಲೆ ಆದ್ರೂ ಕೂಡ ಅಂತವ್ರು ಗೆಲ್ಬೇಕು. ಯಾಕಂದ್ರೆ ನಮ್ಮ ಪರವಾಗಿ ಧ್ವನಿ ಎತ್ತಿದ್ದಾರೆ. ಅವ್ರು ಯಾರು ಯಾವ ತಾಲೂಕು ನಮ್ಗೆ ಬೇಕಾಗಿಲ್ಲ. ನಮ್ಮ ಗೃಹರಕ್ಷಕರ ಪರವಾಗಿ ಮಾತಾಡ್ತಾರ ಇಲ್ವ ಅನ್ನೋದೇ ಬೇಕು ನಮ್ಗೆ, ಹೌದಲ್ವಾ? ಈ ಬಡ್ಜೆಟ್ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಬಡ್ಜೆಟ್ ಬಹಳ ದೊಡ್ಡ ಬಡ್ಜೆಟ್, ನಮ್ದು ಸಣ್ಣ ಬಡ್ಜೆಟ್, ಕೇವಲ 498 ಕೋಟಿ. ಈಗ ಆಲ್ರೆಡಿ ಬಡ್ಜೆಟ್ ರೆಡಿ ಇದೆ ನಮ್ದು. ಈಗ ಹಿಂದೆ ಏನ್ ಕೊಡ್ತಾ ಇದೀರಿ ನಮ್ಗೆ? 365 ದಿನ ಕರ್ತವ್ಯ ಕೊಟ್ರೆ ನಮ್ಗೇನು 80,000 ಸಂಬಳ ಕೊಡ್ತೀರಾ, 60,000 ಕೊಡ್ತೀರಾ? ಕೇವಲ ಸ್ವಲ್ಪ ಕೊಡ್ತಾ ಇದ್ದೀರಾ. ಅದು ಲೆಕ್ಕ ಹಾಕೊಂಡ್ರೆ 498 ಕೋಟಿ ಆಗುತ್ತೆ. ಎಷ್ಟಾಗುತ್ತೆ? ಸಣ್ಣ ಬಡ್ಜೆಟ್. ನೀವೇನು ಯೋಚನೆ ಮಾಡಂಗಿಲ್ಲ. ಇವತ್ತೇ ತೀರ್ಮಾನ ತಗೊಂಡು 7ನೇ ತಾರೀಕು ಅನೌನ್ಸ್ ಮಾಡ್ಬೋದು. ಇವತ್ತೇ ತೀರ್ಮಾನ ತಗೊಂಡು 7ನೇ ತಾರೀಕು ಅನೌನ್ಸ್ ಮಾಡ್ಬೋದು. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಬಂದು ಹೇಳ್ಬೇಕು ನಮ್ಗೆ, ನಾನು ಈ ಬಡ್ಜೆಟ್ ಅಲ್ಲಿ 7ನೇ ತಾರೀಕು 27,000 ಜನ ಗೃಹರಕ್ಷಕ ಪರವಾಗಿ ಆಂಧ್ರ, ತೆಲಂಗಾಣ, ಗೋವಾ ರೀತಿಯಲ್ಲಿ 365 ದಿನ ಕರ್ತವ್ಯ ಕೊಡ್ತಾ ಇದ್ದೀನಿ ಅಂತ ಹೇಳಬೇಕು. ಮಾನ್ಯ ಮುಖ್ಯಮಂತ್ರಿ ಹೇಳಬೇಕು. ಏನು ನಮ್ಮ ಗೃಹರಕ್ಷಕರು ನಿವೃತ್ತಿ ಆಗ್ತಾ ಇದ್ದಾರೆ. ನಮ್ಮ ಬೆಟ್ಟದೀಶ, ನಮ್ಮ ಕಾಲೇಗೌಡರು ಅನೇಕರು ಬಂದಿದ್ದಾರೆ. ಯಾರು ನಿವೃತ್ತಿ ಆಗ್ತಾರೆ ಅವರಿಗೆ 20 ಲಕ್ಷ ಪರಿಹಾರ ಕೊಡಬೇಕು. ಕರ್ತವ್ಯದಲ್ಲಿ ನಮ್ಮ ಯುವಕರು ಕರ್ತವ್ಯ ಮಾಡ್ತಾ ಆಕಸ್ಮಿಕ ಆಗಿ ಮರಣ ಅಂದಿದ್ರೆ ಅಂತ ಗೃಹರಕ್ಷಕರಿಗೆ ಮೊದಲನೇದಾಗಿ ಅನುಕಂಪದ ಆಧಾರದ ಮೇಲೆ ಸರ್ಕಾರಿ ಕೆಲಸ ಕೊಡಬೇಕು.
ಏನು ನಮ್ಮ ಯೂನಿಟ್ ಆಫೀಸರ್ಸ್ 426 ಜನ ಇದ್ದಾರೆ. ಏನ್ 4,000 ಅಲ್ಲ, 40,000 ಅಲ್ಲ, ಎಷ್ಟು? 426 ಜನ ಇದ್ದಾರೆ. ಆ 426 ಜನಕ್ಕೆ 38,000 ಸಂಬಳ ಕೊಡಬೇಕು. ಅವ್ರಿಗೆ ದ್ವಿಚಕ್ರ ವಾಹನ ಕೊಡಬೇಕು, ಉಚಿತವಾಗಿ ಕೊಡಬೇಕು. ಅವ್ರಿಗೆ ಪ್ರತಿ ಘಟಕದಲ್ಲಿ ಒಂದು ಆಫೀಸ್ ಕೊಡಬೇಕು. ಇದು ನಮ್ಮ ಬೇಡಿಕೆಗಳು. ಜೊತೆಗೆ ಬೆಂಗಳೂರು ನಗರ ಜೊತೆಗೆ ಇಡೀ 31 ಜಿಲ್ಲೆಯಲ್ಲಿ ಕೂಡ ಸಮಾನ ವೇತನ ಕೊಡಬೇಕು. ಸಮಾನ ವೇತನ, ಸಮಾನ ವೇತನ ಕೊಡಬೇಕಾ ಬೇಡವಾ? ಸಮಾನ ವೇತನ ಕೊಡ್ಬೇಕಾ ಬೇಡವಾ? ನಮ್ಗೆ ಅನ್ಯಾಯ ಆಯ್ತಾ ಇದೆ ಅಲ್ವಾ? ಆ ಅನ್ಯಾಯನ ಸರಿಪಡಿಸ್ಬೇಕಪ್ಪ ಅಂದ್ರೆ ಸರ್ಕಾರ ತೀರ್ಮಾನ ತಗೋಬೇಕು. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಬೇಡ. ನಿನ್ಗೆ ತಾಕತ್ತಿದ್ರೆ ಎಲ್ಲ ಕಣ್ಣಿಗೂ ಕೂಡ ಬೆಣ್ಣೆನೇ ಹಾಕು. ಇಡೀ ರಾಜ್ಯದಲ್ಲಿ ನಂದಿನಿ ಹಾಲು ಜೇರಾ ಸಿಗ್ತಾ ಇದ್ದಾವೆ. ನಂದಿನಿ ಹಾಲು, ನಂದಿನಿ ಬೆಣ್ಣೆ ಅದ್ ತಂದಾಕಪ್ಪ ಸ್ವಾಮಿ. ಯಾಕೆ ಸುಣ್ಣ ಹಾಕ್ತಾ ಇದೀಯಾ ಸ್ವಾಮಿ? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೆ, ಗ್ಯಾರಂಟಿ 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 ಅಂತೇಳಿ ಎಲ್ಲಾ ದುಡ್ಡೆಲ್ಲ ಅಲ್ಲಿ ಹಾಕಿ ಇಲ್ಲಿ ಬಜೆಟ್ ಇಲ್ಲ ಅಂದ್ರೆ ನಮ್ಗೆ ಹೆಂಗೆ? ಇದು ಕೂಡ ನಮ್ದು ಒಂದು ಗ್ಯಾರಂಟಿ. ಅಲ್ಲಿ ಗ್ಯಾರಂಟಿ ಕೊಡ್ತಾ ಇದ್ರ ಬಡವರಿಗೆ ಕೊಡ್ರಿ. ನಮ್ಮ ಹೋಮ್ ಗಾರ್ಡ್ಸ್ ಒಂದು ಗ್ಯಾರಂಟಿ ಕೊಡಿ. 365 ಕರ್ತವ್ಯ ಕೊಡಿ. ಕೊಡ್ಬೇಕಾ ಬೇಡವಾ? ಕೊಡ್ಬೇಕಾ ಬೇಡವಾ? ಕೊಡಬೇಕು. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನಿಮ್ಮನ್ನು ನಂಬಿದೀವಿ ನಾವು. ನೀವು ಅಹಿಂದ ಮುಖ್ಯಮಂತ್ರಿ, ನೀವು ಬಡವರ ಮುಖ್ಯಮಂತ್ರಿ. ನೀವು ಬಡವರ ಮುಖ್ಯಮಂತ್ರಿ ಯಾರಿಗೆ ಸಾಹುಕಾರ ಸಹಾಯ ಮಾಡ್ಬೇಕಾ, ಬಡವರು ಸಹಾಯ ಮಾಡ್ಬೇಕಾ? ನೀವು ಬಡವರ ಮುಖ್ಯಮಂತ್ರಿ ಆಗಿ ಸಾಹುಕಾರ ಸಹಾಯ ಮಾಡ್ಬೇಕಾ, ಬಡವರು ಸಹಾಯ ಮಾಡ್ಬೇಕಾ? ಬಡವರು ಸಹಾಯ ಮಾಡ್ಬೇಕು ಅಂದ್ರೆ 365 ದಿನ ಕರ್ತವ್ಯ ಕೊಡಿ ನಮ್ಗೆ. ಕೊಡ್ಬೇಕಾ ಬೇಡವಾ? ನೀವು ಬೇರೆ ಏನಾದ್ರೂ ಮಾಡ್ಕೊಳ್ಳಿ ಸ್ವಾಮಿ, ನಾವು ನಿಮ್ ತಂಟೆಗೆ ಬರಲ್ಲ. ನಮ್ಮದು ಮಾತ್ರ ಕೇಳ್ತಾ ಇದೀವಿ. ನಾವೇನು, ನೀವು ಅಬಕಾರಿ ಶುಲ್ಕ ಅನ್ಕೊಂತೀರಾ, ನಮ್ಮ ಮೇಲೆ ಶುಲ್ಕ ಜಾಸ್ತಿ ಆಗ್ತಾ ಇದ್ದೀರಾ, ಇನ್ನೊಂದ್ ಕಡೆ ಇನ್ನೊಂದ್ ಮಾಡ್ತಾ ಇದ್ದೀರಾ, ಶ್ರೀಮಂತರಿಗೆ ಜಮೀನ್ ಕೊಡ್ತಾ ಇದ್ದೀರಾ, ರೈತರ ಜಮೀನ್ ಅಂತ ಕೇಳ್ತಾ ಇದೀವಿ. ಅದನ್ನ ಕೇಳಲಕ್ಕೆ ಹೋಗಲ್ಲ ನಾವು. ಬೇರೆ ಏನು ಕೇಳ್ತಾ ಇಲ್ಲ ನಾವು. ನಿಮ್ದು ಸರ್ಕಾರ, ನೀವು ಮುಖ್ಯಮಂತ್ರಿ, ನೀವೇನಾದ್ರೂ ಮಾಡ್ಕೊಳ್ಳಿ, ಆದ್ರೆ ಬಡವರಿಗೆ ಅನ್ಯಾಯ ಆಗಬಾರ್ದು, ಬಡವರಿಗೆ ಮಧ್ಯಮ ವರ್ಗದವ್ರಿಗೆ ಅನ್ಯಾಯ ಆಗಬಾರ್ದು. ಆ ಬಡವರೇ ನಮ್ಮ ಹೋಮ್ ಗಾರ್ಡ್ಸು. ಅವರು 27,000 ಜನ ಇದೀವಿ, ಅವ್ರಿಗೆ ನ್ಯಾಯ ಕೊಡಿ. ಅವ್ರಿಗೇನ್ ಕೊಡಿ? ಅವ್ರಿಗೇನ್ ಕೊಡಿ. ಮಾಧ್ಯಮದ ಅಣ್ಣಂದ್ರೆ ವಿಚಾರ ವಿನಂತಿ ಮಾಡ್ತಾ ಇದ್ದೀವಿ. ಮಾಧ್ಯಮದ ಅಣ್ಣಂದ್ರೆ, ನಮ್ಮ ನೋವಿನ ಕೂಗು, 50 ವರ್ಷದ ನೋವಿನ ಕೂಗು ಇದು. ಇವತ್ತು ಕೂಡ ನಮ್ಗೆ ಕಾಯಮಾತಿ ಕೇಳ್ತಾ ಇದೆಲ್ಲ, ಪರ್ಮನೆಂಟ್ ಮಾಡಿ ಅಂತ ಕೇಳ್ತಾ ಇಲ್ಲ, ಪರ್ಮನೆಂಟ್ ಮಾಡಿ ಅಂತ ಕೇಳ್ತಾ ಇಲ್ಲ ಸ್ವಾಮಿ. ನಾವು ಡ್ಯೂಟಿ ಮಾಡಕ್ಕೆ ರೆಡಿ ಇದ್ದೀವಿ, ನಾವು ಕರ್ತವ್ಯ ಮಾಡಕ್ಕೆ ರೆಡಿ ಇದ್ದೀವಿ. ನಾವು ಸೋಮವಾರದಾಗಿ ಮನೆಯಲ್ಲಿ ಕುತ್ಕೊಳ್ಳೋಕೆ ರೆಡಿ ಇಲ್ಲ. ಇಲ್ಲಾಂದ್ರೆ ಆಫೀಸ್ಗೆ ಹೋಗಿ ಸೈನ್ ಹಾಕಿ ಎಲ್ಲ ಸ್ಟಾರ್ ಹೋಟ್ಲಲ್ಲಿ ಊಟ ಮಾಡ್ಕೊಂಡಿರೋಕೆ ರೆಡಿ ಇಲ್ಲ. ನಾವು ನಿರಂತರವಾಗಿ 365 ದಿನ ಕರ್ತವ್ಯ ಮಾಡ್ತೀವಿ, 24 ಗಂಟೆ ಕೆಲಸ ಮಾಡ್ತೀವಿ. ಡ್ಯೂಟಿ ಕೊಡಿ, ಡ್ಯೂಟಿ ಕೊಡಿ, ಡ್ಯೂಟಿ ಕೊಡಿ ಅಂತ ಕೇಳ್ತಾ ಇದೀವಿ. ನೀವು ನಮಗೆ ಡ್ಯೂಟಿ ಕೊಡೋ ಬಿಟ್ಟು ಪಾಪ ಅವ್ರಿಗೆಲ್ಲ ಡ್ಯೂಟಿ ಕೊಡ್ತೀರಿ. ಅವರು ಬೆಳಗ್ಗೆ 11-12 ಗಂಟೆಗೆ ಸೈನ್ ಹಾಕಿ ಎಲ್ಲೋ ಸ್ಟಾರ್ ಹೋಟ್ಲ್ಗೆ ಆ ಕಾಮಾಯತ್ನ ಅಲ್ಲಿ ಬನ್ನಿ ಅಲ್ಲಿ ಬಂದು ಅಲ್ಲಿ ಹೋಗಿರ್ತಾರೆ. ಅದೆಲ್ಲ ವಸೂಲಿ ಮಾಡ್ಕೊಂಡು ಮತ್ತೆ 4 ಗಂಟೆಗೆ ಬರ್ತಾರೆ ಅವರು. ಅಂಥವ್ರಿಗೆ ಡ್ಯೂಟಿ ಡ್ಯೂಟಿ ಅಂತೀರಿ. ನಮಗೆ ಪ್ರಾಂಪ್ಟಾಗಿ ಪ್ರಾಮಾಣಿಕವಾಗಿ ಡ್ಯೂಟಿ ಮಾಡ್ತೀವಿ ಸ್ವಾಮಿ. ನಿಮಗೆ ಯೂನಿವರ್ಸಿಟಿಯಲ್ಲಿ, ಆಸ್ಪತ್ರೆಯಲ್ಲಿ, ಇನ್ನು ನಿಮ್ಮ ಏನು ರಕ್ಷಣಾ ಭಾಗದಲ್ಲಿ ಏನೇನು ಕರ್ತವ್ಯ ಕೊಡ್ತಾ ಇದ್ದೀರಿ, ದಸರಾ ಉತ್ಸವ ಆಗಿರ್ಬೋದು, ಚುನಾವಣೆ ಕರ್ತವ್ಯ ಆಗಿರ್ಬೋದು, ಗಣೇಶೋತ್ಸವ ಆಗಿರ್ಬೋದು, ಜಾತ್ರೆಯಲ್ಲಾಗಿರ್ಬೋದು, ಇನ್ನೂ ಸರ್ಕಾರದ ಕಾರ್ಯಕ್ರಮ ಆಗಿರ್ಬೋದು, ಇನ್ನು ಯಾರೇ VIP ಅಂದ್ರೆ ನಮ್ಮ ಗೃಹರಕ್ಷಕರಿಲ್ಲ ಅಂದ್ರೆ ಕೆಲಸ ಆಗುತ್ತಾ? ಆಗುತ್ತಾ? ಯಾವುದೇ ದಸರಾ ಉತ್ಸವ ಇಲ್ಲ, ನಾವಿಲ್ಲ ಅಂದ್ರೆ ಕೆಲಸ ಮಾಡಕ್ಕಾಗುತ್ತಾ ಸ್ವಾಮಿ? ನಾವು ಬೇಕೇ ಬೇಕು. ಇವತ್ತು ಕೂಡ ನಮ್ಮ ಗೃಹರಕ್ಷಕರು ಎಷ್ಟು ಆನೆಸ್ಟ್ ಅಂದ್ರೆ, ಪಾಪ ಸಾರ್ ಇವತ್ತು ಇಲ್ಲಿ ಇಂಪಾರ್ಟೆಂಟ್ ಡ್ಯೂಟಿ ಇದೆ ಸರ್, ಆ ಡ್ಯೂಟಿಯಲ್ಲಿ ನಾವಿಲ್ಲ ಅಂದ್ರೆ ಈ ಜಾತ್ರೆನೇ ಅಲ್ಲೋಲ ಕಲ್ಲೋಲ ಆಗುತ್ತೆ ಸರ್, ಹಂಗಾಗಿ ನಾವು ಕೆಲವರಾದ್ರೂ ಇಲ್ಲಿದ್ದು ಇನ್ನು ಉಳಿದವ್ರನ್ನೆಲ್ಲ ಕಳಿಸ್ತೀವಿ ಅಂತೇಳಿ ಪಾಪ ಉಳಿದವರೆಲ್ಲ ಬಂದವ್ರೆ. ಅಂದ್ರೆ ಅವ್ರಿಗೆ ಆನೆಸ್ಟಿ ಹೆಂಗಿದೆ ನೋಡಿ. ಇಂಥ ಆನೆಸ್ಟಿ ಇರೋರ್ಗೆ, ಇಂಥ ಸಿನ್ಸಿಯರ್ ಇರೋರ್ಗೆ ಏನ್ ಮಾಡ್ತಾ ಇದ್ದಾರೆ ಇವರು? ಮೋಸ ಮಾಡ್ತಾ ಇದ್ದಾರೆ. ಯಾಕೆ? ನಾವು ಯಾರು ಕೂಗಾಡಲ್ಲ, ನಾವ್ ಯಾರು ಬೀದಿಗೆ ಬರಲ್ಲ, ನಾವು ಯಾರು ಜಗಳ ಮಾಡಲ್ಲ. ನಾವ್ ಹೆಂಗಪ್ಪ ಅಂದ್ರೆ ಏನಾದ್ರೂ ಕಷ್ಟ ಬಾರಿ ನುಂಗಿಕೊಂಡು ಯಾರಿಗೂ ಹೇಳ್ದಂಗೆ ಯಾರು ಕೇಳ್ದಂಗೆ ಸುಮ್ಮನೆ ಇರ್ತೀವಿ ಅನ್ನೋ ಪ್ರಬಲವಾದ ನಂಬಿಕೆ ಸರ್ಕಾರಕ್ಕಿದೆ. ಅವ್ರು ಏನಾದ್ರು ಗಲಾಟೆ ಗಿಲಾಟೆ ಮಾಡಿದ್ರೆ, ಅವ್ರೇನಾದ್ರು ಫ್ರೀಡಮ್ ಪಾರ್ಕ್ ಬಂದ್ರೆ ಒಂದ್ ಕೆಲಸ ಮಾಡ್ರು, ಆ ಯೂನಿಟ್ ಆಫೀಸ್ಗೆ ಆರ್ಡರ್ ಮಾಡಿ, ಎಲ್ಲ ಯೂನಿಟ್ ಆಫೀಸ್ ಏನ್ ಮಾಡ್ಬೇಕು? ಸ್ಪೆಷಲ್ ಕವಾಯತ್. ಏನ್ ಕವಾಯತ್? ಇವತ್ತು ಯಾವ ಸ್ಪೆಷಲ್ ಕವಾಯತ್ ತಗೊಳ್ತೀರಿ? ಎಲ್ಲ ಬಂದ್ಬಿಟ್ಟಿದ್ದಾರೆ. ಇವತ್ತು ನೋ ಸ್ಪೆಷಲ್ ಕವಾಯತ್. ನಿಮ್ದು ಒಂದು ಪ್ಲಾನ್ ಇದ್ರೆ 1 ವರ್ಷ 4 ತಿಂಗಳು ನಾವು ಮನೆ ಬಿಟ್ಟು ನಮ್ದು ಒಂದು ಪ್ಲಾನ್ ಇಟ್ಕೊಂಡಿದೀವಿ. ಇವತ್ತು 27,000 ಜನದಲ್ಲಿ ನಮ್ಮವ್ರು ಸೇರಿದ್ದಾರೆ ಇಡೀ ಬೆಂಗಳೂರು ಸಿಟಿಯಲ್ಲಿ.
ಪಾವಗಡ ಶ್ರೀರಾಮ್ ನಾಯಕತ್ವ
ಜಯವಾಗಲಿ, ಅವ್ರಿಗೆ
ಪಾವಗಡ ಶ್ರೀರಾಮ್ ಸರ್ ನಾಯಕತ್ವಂ, ಪಾವಗಡ ಶ್ರೀರಾಮ್ ಸರ್ ನಾಯಕತ್ವಂ.
ಜಯವಾಗಲಿ.
ಎಲ್ಲರೂ ಎಲ್ಲರೂ.
ಜಿಂದಾಬಾದ್. ಇಲ್ಲಿ ಬನ್ನಿ ಸರ್. ಅಣ್ಣ ನರಸಿಂಹನವರು, ಗಡ್ಡಂ ನರಸಿಂಹ ಸರ್ ಅವರು ಕೂಡ ಬರ್ಬೇಕಾಗಿ ಕೋರ್ತಾ ಇದ್ದೀವಿ. ಗಡ್ಡಂ ನರಸಿಂಹ ಸರ್, ಆಂಧ್ರದಿಂದ ಬಂದಿರುವ ಗಡ್ಡಂ ನರಸಿಂಹ ಸರ್ ಕೂಡ ಬಂದಿರುವ ಆಂಧ್ರ ಲೀಡರ್, ನಮ್ಮ ಎಲ್ಲರ ಆಂಧ್ರ ಲೀಡರ್ ಬಂದವರೇ.
ಚಪ್ಪಾಳೆಯ ಮುಖಾಂತರ ಸ್ವಾಗತಿಸೋಣ.
ಆಂಧ್ರ ಪ್ರದೇಶ್ ರಾಯಲಸೀಮಾ ಲೀಡರ್ ನಾರಾಯಣಪ್ಪ ಕೂಡ ವೇದಿಕೆಯಲ್ಲಿ ಬರ್ಬೇಕಂತ ಕೋರ್ತಾ ಇದೀವಿ.
ಆಂಧ್ರ ಪ್ರದೇಶದಿಂದ ಆಗಮಿಸಿದಂತಹ ಸಾಹೇಬರಿಗೆ ನಮ್ಮ ಗೃಹ ರಕ್ಷಕರು ಚಪ್ಪಾಳೆಯ ಮುಖಾಂತರ, ಜೋರಾದ ಚಪ್ಪಾಳೆಯ ಮುಖಾಂತರ ಸ್ವಾಗತಿಸೋಣ.
ಸಾಯಂಕಾಲ ಅಷ್ಟಕ್ಕೆ ತಮಿಳುನಾಡವ್ರನ್ನು ಕರೆಸೋಣ, ಕೇರಳದವ್ರನ್ನು ಕರೆಸೋಣ, ಮಹಾರಾಷ್ಟ್ರದವ್ರನ್ನು ಕರೆಸೋಣ. ದಕ್ಷಿಣ ಭಾರತದ ಗೃಹ ರಕ್ಷಕರು ಇಲ್ಲಿ ಸೇರ್ಕೊಂತಾರೆ. ದಕ್ಷಿಣ ಭಾರತ ಗೃಹ ರಕ್ಷಕರು ಸೇರ್ಕೊಂತೀವಿ. ನಮ್ಮ ಹೋರಾಟ ನಿಲ್ಲಂಗಿಲ್ಲ. ಆಂಧ್ರ ತೆಲಂಗಾಣ ಗಾವಲಂತ 365ನೇ ಕರ್ತವ್ಯ ನಮಗೆ ಕೊಡಬೇಕು. ಮಾನ್ಯ ಮುಖ್ಯಮಂತ್ರಿ ಬರೋವರೆಗೂ ಕೂಡ ನಮ್ಮ ಎಲ್ಲ ಜಿಲ್ಲಾಧ್ಯಕ್ಷರು, ನಮ್ಮ ಜಿಲ್ಲಾ ಪ್ರಮುಖ ನಾಯಕರು, ಲೀಡರ್ಸ್, ನಮ್ಮ ಮೈಸೂರು ಡಿವಿಷನ್ ಪ್ರೆಸಿಡೆಂಟು ನಮ್ಮ ಮಳಲಿಗೌಡರಿಗೆ ಒಂದು ಚಪ್ಪಾಳೆ ಹೊಡೀರಿ.
ಸೇರಿಸ್ತಾರೆ. ನಾವು ಅವ್ರಿಗೆಲ್ಲರೂ ಸೇರಿ ಬೆಂಬಲ ಕೊಟ್ಟು ಅವರಿಂದ ನಾವು ನೀರು ಅನ್ನ ತಿಂದು ಒಂದು ಜೀವ ಉಳಿಸ್ಕೊಳ್ಳೋಣ ಅಂತ ಹೇಳಿ ನಾನು ಹೇಳಿ ಮಾತಾಡ್ತೀನಿ. ಜೈ ಜೈ ಮಾತಾಡ್ತೀನಿ.
ತಾಯಿಯೇ ಮೊದಲ ಗುರು. ನಮ್ಮ.
ಸೆಕ್ರೆಟರಿ ಆದ್ಮೇಲೆ, ಸಿಎಂ ಆದ್ಮೇಲೆ ಚೀಫ್ ಸೆಕ್ರೆಟರಿ ಇರ್ತಾರೆ, ಚೀಫ್ ಸೆಕ್ರೆಟರಿ ACS ಅಂತ ಇರ್ತಾರೆ. ಅವರೇ ಮುಖ್ಯ ಸರ್ಕಾರದಲ್ಲಿ. ಅವ್ರ ಜೊತೆಗೆ ಮಾತಾಡಿ ಬಂದಿದೀವಿ. ಈಗ ಏನಂದ್ರು, ಏನ್ ಮಾತಾಡಿದ್ರು, ಅವ್ರು ಯಾರು? ನಮ್ಮ ACS Saheb Umashankar sir Tumakuru DC ಆಗಿದ್ರು. ಏನಾಗಿದ್ರು ಮೊದಲು? ತದನಂತರ ಅವರು ಸ್ಟೇಟ್ ಆಫೀಸರ್ ಆಗಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಸೆಕ್ರೆಟರಿ ಆದಾಗ 15 ವರ್ಷದಿಂದ ನಾನು ಗ್ರಾಮ ಸಹಾಯಕರ ಪರವಾಗಿ ಇಲ್ಲೇ ಹೋರಾಟ ಮಾಡ್ತಾ ಇದ್ದೆ. ಆ ಗ್ರಾಮ ಸಹಾಯಕರ ಪರವಾಗಿ ಹೋರಾಟ ಮಾಡಿದಾಗ 3,500 ಸಂಬಳ ಇತ್ತು. ಇದೇ ಉಮಾಶಂಕರ್ ಸಾಹೇಬರು ಅದನ್ನ 7,000 ಸಂಬಳಕ್ಕೆ ಪ್ರೋತ್ಸಾಹ ಕೊಟ್ಟರು. ಇವತ್ತು ಗ್ರಾಮ ಸಹಾಯಕರಿಗೆ 15,000 ಸಂಬಳ ಆಗಿದೆ. ಅದು ಉಮಾಶಂಕರ್ ಸರ್ ಮಾಡಿದ ಒಂದು ಸಾಧನೆ. ಅದು ಅವರು ಫೈನಾನ್ಸ್ ಸೆಕ್ರೆಟರಿ ಆಗಿದ್ರು, ಎಲ್ಲ ಫೈನಾನ್ಸ್ ಸೆಕ್ರೆಟರಿ ಆಗಲ್ಲ ಆಗಲ್ಲ ಅಂತ ಬರೀತಾರೆ, ಇವರು ಆಗುತ್ತೆ ಅಂತ ಬರೆದು ಕಳಿಸಿದ್ರು ನಮ್ಮ ಪರವಾಗಿ. ಅಂತ ಒಳ್ಳೆಯ ಮನುಷ್ಯ, ಮಾನವೀಯ ಅಂತಃಕರಣ ಇರೋ ಮನುಷ್ಯ, ಮಾನವೀಯ ಮೌಲ್ಯಗಳನ್ನು ರೂಢಿಸ್ಕೊಂಡಿರೋ ಮನುಷ್ಯ ನಮಗೆ ACS Saheb ಸಿಕ್ಕಿದ್ರು ಇವತ್ತು. ಅವರು ಮಾತಾಡಿದ ಅವ್ರ ಜೊತೆಗೆಲ್ಲ ಮಾತಾಡಿದೀವಿ, ನಮ್ಗೆ ಆಗತ್ತಾರ ಅನ್ಯಾಯ ಎಲ್ಲ ಹೇಳಿದೀವಿ ಅವ್ರಿಗೆ. ಅದೆಲ್ಲ ಹೇಳಿ ಒಂದೇ ಒಂದು ಮಾತಾಡಿದ್ವಿ, ಸ್ವಾಮಿ ನಿಮ್ಮನ್ನು ಭೇಟಿ ಆಗಿದ್ದು ನೀವು ಮಾತಾಡಿದ್ದು ನಮ್ಗೆ ಸಂತೋಷ ಆಗಿದೆ, ಆದ್ರೆ ನಮ್ಮ ಹೋರಾಟದ ಜಾಗಕ್ಕೆ, ನಮ್ಮ ಹೋರಾಟದ ಸ್ಥಳಕ್ಕೆ, ನಮ್ಮ ಗೃಹರಕ್ಷಕರು ನೋಡಕ್ಕೆ ಮುಖ್ಯಮಂತ್ರಿ ಬರೋವರೆಗೂ ನಾವು ಎದ್ದಾಗಲ್ಲ ಅಂತ ಗೌರವಯುತವಾಗಿ ಹೇಳಿ ಬಂದಿದ್ವಿ ಅವ್ರಿಗೆ. ಮುಖ್ಯಮಂತ್ರಿ ಬರೋವರೆಗೂ ನಾವು ಎದ್ದೋಗಲ್ಲ ಅಂತ ಹೇಳಿ ಬಂದಿದೀವಿ. ಪಾಪ ಅವರು, ಅಪ್ಪ ನಂದು ಹೇಳೋದು ಹೇಳಿದ್ದೀನಿ, ಆಮೇಲೆ ಹೋರಾಟ ಅದು ನಿಮ್ದು, ಆವತ್ತು ನಾನು ಗ್ರಾಮ ನೀವು ಬಂದಾಗ ಅವತ್ತು ಸಹಾಯ ಮಾಡಿದ್ದೀನಿ, ಅದಕ್ಕೆ ಅದು ಆ ರೀತಿಯಲ್ಲಿ ಅನುಕೂಲ ಇತ್ತು. ಈಗ ಮಾನ್ಯ ಮುಖ್ಯಮಂತ್ರಿ ಗೃಹ ಮಂತ್ರಿ ತೀರ್ಮಾನ ತಗೋಬೇಕು. ಆದ್ರೆ ನೀವು ಹೋರಾಟ ಮುಂದುವರ್ಸೋದು ಬಿಡೋದು ನಿಮ್ಮಿಷ್ಟ. ನಂದೇನು ಸಲಹೆ ಅಂದ್ರೆ, ನನ್ನ ಹತ್ರ ನಾನೊಬ್ಬ ಅಧಿಕಾರಿಯಾಗಿ ನಿಮ್ಮನ್ನ ಎದ್ದೋಗಿನೇ ಅಂತೀನಿ. ಏನಂತೀನಿ? ಎದ್ದೋಗಿ ಬಿಸಿಲಲ್ಲಿ ಯಾಕೆ ಅಂತ ಹೇಳ್ತೀನಿ. ಮುಂದಿನ ಜವಾಬ್ದಾರಿ ನಿಮ್ದೇ ಅಂತ ಹೇಳಿದ್ರು ಪಾಪ. ಅವ್ರು ಹೇಳೋ ಮಾತು ಅವ್ರ ಅಧಿಕಾರಿಗಳು ಹೇಳಿದ್ದಾರೆ. ಬಟ್ ನಾವೇನು ಹೇಳಿದೀವಿ, ಸ್ವಾಮಿ ನೀವು ಹೇಳ್ತಾ ಇರೋ ಮಾತು ನಾವು ಕೇಳ್ತೀವಿ, ಆದ್ರೆ ಈ ನೀವು ಏನು CM ಹತ್ರ ಚೆನ್ನಾಗಿದ್ದೀರಿ, ಗೃಹ ಮಂತ್ರಿಗೆ ಫೈಲ್ ಕೊಡೋದು ನೀವು, ಆ ಸಂದರ್ಭದಲ್ಲಿ ನಮ್ಮ ನೋವೇನಿದೆ, 365 ಕರ್ತವ್ಯದ ವಿಷಯ ಸೇರಿಸ್ಕೊಳ್ಳಿ ಸ್ವಾಮಿ. CM ನಿಮ್ಮ ಮಾತು ಕೇಳ್ತಾರೆ, ಹೋಮ್ ಮಿನಿಸ್ಟ್ರು ನಿಮ್ಮ ಮಾತು ಕೇಳ್ತಾರೆ, ನೀವು ACS ಹೇಗಿದ್ದೀರಿ, ನಮ್ಮದು ಈ ವಿಷಯನ ಕೇಳಿಸ್ಕೊಂಡು ಸೇರಿಸಿ ದಯವಿಟ್ಟು ಅವ್ರು ಮನವೊಲಿಸಿ ಅಂತ ಹೇಳಿ ಮುಖ್ಯಮಂತ್ರಿ ಬರೋವರೆಗೂ, ಮುಖ್ಯಮಂತ್ರಿ ಬರೋವರೆಗೂ, ಮುಖ್ಯಮಂತ್ರಿ ಬರೋವರೆಗೂ, ಮುಖ್ಯಮಂತ್ರಿ ಬರೋವರೆಗೂ ಬರ್ಲೇಬೇಕು, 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 ಬರ್ಲೇಬೇಕು. ಬಂದಿಲ್ಲ ಅಂದ್ರೆ ನಮ್ಮ ರಕ್ಷಣಾ ಇಲಾಖೆಯವ್ರು ಏನ್ ಮಾಡ್ಬೇಕಂದ್ರೆ, ರಕ್ಷಣಾ ಇಲಾಖೆಯವರು ವಿನಂತಿ ಮಾಡ್ತಾ ಇದೀವಿ, ಬಂದಿಲ್ಲ ಅಂದ್ರೆ ನಾವು ಬರ್ಲೆ ರಸ್ತೆಗೆ ಬರ್ತೀವಿ. ಇಷ್ಟು ಜನ ನಮ್ಮ ಮಹಿಳೆಯರು ಮುಂದೆ ಇರ್ತಾರೆ, ನೀವು ಏನ್ ಮಾಡ್ಬೇಕು? ಸುಮ್ಮನೆ ತಡಿಬೇಕು. ಒಂದೊಂದ್ ಹೆಜ್ಜೆ ಒಂದೊಂದ್ ಹೆಜ್ಜೆ ಒಂದೊಂದ್ ಹೆಜ್ಜೆ ಕರ್ಕೊಂಡು ಮುಖ್ಯಮಂತ್ರಿ ಮನೆ ಹತ್ರ ಬಿಡಿ. ನಿಮ್ದು ಇಲ್ಲ ನಮ್ದು ಇಲ್ಲ. ಅವಾಗ ನಮ್ಗೆ ಮುಖ್ಯಮಂತ್ರಿನ ಭೇಟಿ ಮಾಡಿಸಿ ನಮ್ ಜನನೆಲ್ಲ ಅಲ್ಲೇ ನೋಡ್ಲಿ. ಪಾಪ ಅವ್ರಿಗೆ ಇಲ್ಲಿ ಬರಕ್ಕಾಗಿಲ್ಲ ಅಂದ್ರೆ ನಾವ್ ಅಲ್ಲೇ ಹೋಗ್ತೀವಿ, ಹತ್ರನೇ ಇದೆ ಇಲ್ಲಿ ಮನೆ, ನಮ್ಗೆ ಗೊತ್ತಿದೆ. ಎಲ್ಲ ಮುಖ್ಯಮಂತ್ರಿ ಮನೆ ಹೋಗಿ ರೆಡಿ ಆಗಿರೋ ಕೈ ಹತ್ರ ಮಗನೇ.
ಓಕೆನಾ? ರಸ್ತೆಗಿಳಿಯೋಣ? ಓಕೆನಾ?